ಔಷಧಿ ಇಲ್ಲ, ಔಷಧಿ ಕಂಡುಹಿಡಿತಾ ಇದ್ದಾರೆ. ಅದಕ್ಕೆ ಹತ್ತು ಕೋಟಿ ರೂಪಾಯಿ ನಾವು ಬಿಡುಗಡೆ ಮಾಡಿದ್ದೀವಿ. ಆ, ಆಂಧ್ರ ಪ್ರದೇಶದ ಒಂದು ಕಂಪ್ನಿ ಕೊಟ್ಟಿದ್ದಾರೆ. ಅದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಅದು ರಿಲೀಸ್ ಆಗುತ್ತೆ ಅಂತ ಹೇಳಿದ್ದಾರೆ. ಅಲ್ಲಿವರೆಗೆ ನಾವು ಭಾಳ ಹುಷಾರಾಗಿರಬೇಕು. ಅಲ್ಲಿವರೆಗೆ ಬಂದ ಮೇಲೆ ಆ ಇಂಜೆಕ್ಷನ್ ಬರೋವರೆಗೆ ಕಾಯಬೇಕು ಅಂತ. ಇಪ್ಪತ್ತಾರು ಅಂದರೆ ಈಗ ಇನ್ನು ಎರಡು ವರ್ಷ ಕಾಯಬೇಕು, ಒಂದು ವರ್ಷ ಹತ್ತತ್ರ ಒಂದು ವರ್ಷ, ಒಂದು ವರ್ಷದ ಮೇಲಾಗುತ್ತೆ. ಆ, ಅದು ಬಿಡುಗಡೆಗೆ ಬರಬೇಕಲ್ಲ, ಕಂಡು ಹಿಡಿದು ಇದಾಗಬೇಕು. ಅವ್ರು ಇಪ್ಪತ್ತಾರು ಅಂತ ಹೇಳಿದ್ದಾರೆ. ಇಪ್ಪತ್ತಾರಕ್ಕೆ ಬಂದರೆ ಭಾರಿ ಖುಷಿ ನಮಗೆ, ಒಳ್ಳೇದೇ. ಅದೇನಾದ್ರು ಬಂದುಬಿಟ್ರೆ ಜನರಿಗೆ ಒಂದು ನೆಮ್ಮದಿ, ಒಂದು ಔಷಧಿ ಇದೆ ಅನ್ನೋದು ಒಂದು ನೆಮ್ಮದಿ ಬರುತ್ತೆ, ಹೆದರಿಕೆ ಕಮ್ಮಿ ಆಗುತ್ತೆ. ಅದಕ್ಕಾಗಿ ಇಷ್ಟೆಲ್ಲ ಪ್ರಯತ್ನ ಮಾಡಿ ಇವತ್ತು ಕರೆದಿರುವಂಥ ಸಭೆ ಇದೆ. ಒಂದು ಮಂಗನ ಕಾಯಿಲೆದು, ಒಂದು ಜಂಟಿ ಸರ್ವೆದು, ಎಲ್ಲ ಕಾಯಿಲೆ ಈ ಭಾಗದ ಸಮಸ್ಯೆಗಳ ಬಗ್ಗೆನೇ ಕರೆದಿದ್ದೀನಿ. ಇಷ್ಟೇ, ಮತ್ತೇನೂ ಇಲ್ಲ. ಓಕೆನಾ?
ಇಲ್ಲಿ ನಮ್ಮ ಅರ್ಕೋಟಲ್ಲಿ ಒಂದು ಆಸ್ಪತ್ರೆ ಇದೆ, ಬಟ್ ಕಾರ್ಗಲ್ಲಾಗ ಆಸ್ಪತ್ರೆ ಇಲ್ಲ. ಮತ್ತೆ ಇಲ್ಲಿ ನಮ್ಮ ಬಿಳಿಗಾರಲ್ಲಿ ಒಂದು ಸಹಾಯಕ ಒಂದು ಅರಣ್ಯ ಕೇಂದ್ರ ಇದೆ. ಅದರಲ್ಲಿ ಮುಂಚೆ ಇಬ್ಬರು ಸಿಸ್ಟರ್ ಇರ್ತಿದ್ರು, ಈಗ ಒಬ್ಬರೇ ಇದ್ದಾರೆ.